ಫನ್ನಿ ಕಮೆಂಟ್ಸ್ನ ನೋಡಲು ಬಂದವರಿಗೆ ನಮಸ್ಕಾರಗಳು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಕ್ರೇಜಿ ವೆಂಕಿ ಮದುವೆ ಯಾವಾಗ ಆಗುತ್ತೆ? ಮದುವೆ ಆಗಿದೆ ಅಥವಾ ಹೇಗೆ?
ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್?
ಇಲ್ಲ ಇಲ್ಲ, ಆಗ್ಬೇಕು. ನೋಡ್ತಾ ಇದ್ರು ಮನೇಲಿ.
ಮನೇಲಿ ನೋಡ್ತಿದಾರ?
ಹ್ಮ್.
ಅಂದ್ರೆ ಯಾರಾದ್ರೂ ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದ್ರು ಪ್ರಪೋಸ್ ಏನಾದ್ರು ಮಾಡಿರೋದಿದ್ಯಾ ಅಥವಾ ಹೇಗೆ ಅಂತ?
ಇಲ್ಲ, ಇಲ್ಲ, ನಾನ್ ಲವ್ ಗಿವೆಲ್ಲ ಆಗ್ಬಾರ್ದು ಸರ್.
ಯಾಕೆ?
ನಾವ್ ಅದಕ್ಕೆ ಹೋಗೋದೇ ಇಲ್ಲ. ಈ ಎಲ್ಲ ಕೆಲವು ನೋಡಿರ್ತೀವಲ್ಲ, ಅವ್ರ ಕೈ ಕೊಟ್ರು, ಇವ್ರ ಕೈ ಕೊಟ್ರು, ಅವ್ರ ಕೈ ಕೊಡುಗ, ಇವ್ರ ಕೈ ಕೊಡುಗ, ಅವ್ರ ಸತ್ತ, ಇವ್ರ ಸತ್ತ.
ಹಾ. ಓಕೆ.
ದೆಂಗಂದ್ರೆ ಲಾಲ್ಬಾಗ್ ನಂದಂತವನೆ.
ಅಂದ್ರೆ ಕಾಮನ್ ಆಗಿ ಏನಾದ್ರು ಅದರ ಮೆಸೇಜ್ಗಳು ಏನಾದ್ರು ಬರ್ತಿದ್ಯಾ? ಯಾರ್ಯಾರು ಹುಡುಗಿ ಏನಾದ್ರು ಮಾಡಿದಾರಾ ಅಂತ?
ಇಲ್ಲ ಇಲ್ಲ, ನಾವು ಮಾಡಿದ್ರು ನಾವು ಅಪ್ರೋಚ್ ಮಾಡಲ್ಲ.
ಮಾ- ಅಲ್ಲ, ಅಟ್ಲೀಸ್ಟ್ ಮಾಡಿದಾರಾ? ಒಂದ್ ಎರಡು ಬಂದಿದ್ಯಾ?
Bro roasting in nice way.
ಹೇಗೆ?
ಇಲ್ಲ, ಬಂದಿದೆ, ಬಟ್ ನಾವು ಒಪ್ಕೊಳಕ್ ಹೋಗಲ್ಲ.
ಬಂದಿದೆ.
ಯಾಕೆಂದ್ರೆ ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಂದ ಸಾಕಿರ್ತಾರೆ ಸರ್.
ಓಕೆ, ಅವ್ರದ್ದೇನಾದ್ರು ಹೆಸರು ಏನಾದ್ರು ಹೇಳ್ಬೋದಾ?
ಏ, ಅವೆಲ್ಲ
ಅವ್ರೇನೋ ನೋಡ್ತಾ ಇದ್ರೆ ನಿಮ್ಮ ಫ್ಯಾನ್ಸ್ ಅನ್ಸುತ್ತೆ ಅವ್ರು ಮೋಸ್ಟ್ಲಿ.
ಈ ಪೀಡ್ಸ್ ಥರ ಕುಣಿಯೋನ್ನ ಯಾರಾಗ್ತಾರೆ ಮದ್ವೆ ತಿಕ್ಲ.
ಅವೆಲ್ಲ ಹೇಳಕ್ಕಾಗ್ತಾ?
ಹ್ಮ್.
ಕೆಲವ್ರು ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ.
ಹಾ, ಈಗ ಅದನ್ನ ಇಟ್ಕೊಳ್ಳೋದು, ಟ್ರೋಲ್ ಮಾಡೋದು, ಅವೆಲ್ಲ ಮಾಡ್
ಹಾ.
ಇವನಿಗೆ ಮದುವೆ ಮಾಡಿದ್ರೆ ಮಕ್ಕಳು ಮಾಡೋ ಜಾಗಕ್ಕೆ ಮನ್ ತುಂಬ್ತಾನೆ.
ಚೆನ್ನಾಗಿದೆ ಚೆನ್ನಾಗಿದೆ. ಆಮೇಲೆ ಆಮೇಲೆ ಆಮೇಲೆ.
ಡೈರೆಕ್ಟಾಗಿ ಹೇಳು, ಯಾವುದೂ ಹುಡುಗಿ ಬೀಳ್ತಾ ಇಲ್ಲ ಅಂತ.
ನಿನ್ ಜನ್ಮಕ್ಕೆ ಹೋಗೋ.
ಏ ಏನು?
ಅಳ್ಬೇಡ, ಡೈರೆಕ್ಟಾಗಿ ನೀನೇ ಶೆಡ್ಡಿಗೆ ಬಾ.
ಅಳ್ಬೇಕಾ?
ನೀನು ಅಳ್ಬೇಡಣ್ಣ, ನಿನ್ನ ವಿಡಿಯೋ ನೋಡಿದ ತಪ್ಪಿಗೆ ನಾನೇ ಹೇಳ್ತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾಳೆ ನೋಡ್ಬೇಕಾ? ನಾಳೆಲ್ಲ ಇನ್ನು ಎಷ್ಟು ಕಷ್ಟ ಪಡ್ತಿಕೋರು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಹೆದರ್ಸ್ ನಿಂದಿರ್ತೀನಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅಲ್ಲಲ್ಲ, ಯಾಕೆ?